ಎಲ್ರಿಗೂ ನಮಸ್ಕಾರ. ಈ ಚೌತಿ ಅನ್ನುವಂಥದ್ದು ಹಿನ್ನೆಲೆ ಬಹಳ ವರ್ಷಗಳಿಂದ ಇರುವಂತಹದ್ದು. ಸುಮಾರು 135 ವರ್ಷಗಳ ಹಿಂದಿನ ನೆನಪನ್ನು ಮಾಡ್ಕೊಂಡಾಗ, ಅಂದಿನ ಸ್ವತಂತ್ರ ಸಂಗ್ರಾಮದ ಪೂರ್ವದಲ್ಲಿ ಈ ನಮ್ಮ ದೇಶವನ್ನ ಮತ್ತೆ ನಾವು ಮರಳಿ ಪಡಿಬೇಕು. ಬಾಲ್ ಗಂಗಾಧರ್ ತಿಲಕ್, ಅನೇಕ ಮಹಿಳೆಯರೆಲ್ಲರೂ ಸೇರಿ ಯುವಕರನ್ನ ಒಗ್ಗೂಡಿಸುವಂಥ ವಿಚಾರದಲ್ಲಿ ಗಣೇಶ್ ಚೌತಿಯನ್ನ ಆಚರಣೆ ಮಾಡೋದ್ರ ಮುಖಾಂತರ ಅಲ್ಲಿ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಕರನ್ನ ಒಗ್ಗೂಡಿಸಿ, ಒಂದು ಕಡೆ ಧಾರ್ಮಿಕ ಕಾರ್ಯಕ್ರಮ, ಇನ್ನೊಂದು ಕಡೆ ಸಂಘಟನೆ ಮತ್ತು ಆ ಸಂಘಟನೆಯ ಮುಖಾಂತರ ದೇಶದ ಸ್ವತಂತ್ರವನ್ನು ಹೋರಾಡುವಲ್ಲಿ ಎಲ್ಲರನ್ನು ಕೂಡ ತೊಡಗಿಸತಕ್ಕಂಥ ಸಂದರ್ಭ ಈ ಗಣೇಶ ಚೌತಿಯ ಹಿನ್ನೆಲೆ ಇರುವಂತಹದ್ದು. ಹಾಗಾಗಿ ಬರೀ ನಿನ್ನೆ ಮೊನ್ನೆಯಿಂದ ನಾವು ಚೌತಿಯನ್ನು ಆಚರಣೆ ಮಾಡುವಂಥದ್ದಲ್ಲ. ಸುಮಾರು 130 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಚೌತಿಯನ್ನ, ಈ ಹಬ್ಬವನ್ನ, ಧಾರ್ಮಿಕ ಹಬ್ಬವನ್ನ, ಹಿಂದೂ ಹಬ್ಬವನ್ನ ನಾವೆಲ್ಲರೂ ಸೇರಿ ಆಚರಣೆಯನ್ನು ಮಾಡೋಣ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋಂಥ ವಿನಂತಿ ಮಾಡ್ಕೋದಕ್ಕೆ ಬಯಸ್ತೀನಿ ನಾನು. 50ನೇ ವರ್ಷದ ಸುವರ್ಣ ಮಹೋತ್ಸವನ್ನ ಬಹಳ ಅದ್ಧೂರಿಯಾಗಿ 13 ದಿನಗಳ ಕಾಲ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಿ ಅನ್ನೋ ವಿನಂತಿಯನ್ನು ಮಾಡ್ಕೋದಕ್ಕೆ ಬಯಸ್ತೀನಿ ನಾನು. ಮರಾಠಿ ಕೊಪ್ಪ ಇವತ್ತು ಅಲ್ಲಿಯ ಹಿರಿಯರ ಜೊತೆಯಲ್ಲಿ ಅಲ್ಲಿಯ ಯುವಕರು ಎಲ್ಲರೂ ಸೇರಿ ಬಹಳ ಅದ್ಭುತವಾಗಿ, ಅರ್ಥಪೂರ್ವಕವಾಗಿ 50 ವರ್ಷಗಳಿಂದ ನಡ್ಸ್ಕೊಂಡು ಬಂದಿರತಕ್ಕಂಥ ಈ ಗಣೇಶ ಚೌತಿಯನ್ನ ಬಹಳ ಅರ್ಥಪೂರ್ವಕವಾಗಿ ಏನು ನಡ್ಸ್ಕೊಂಡು ಬಂದಿದ್ದಾರೋ, ಮುಂದೂ ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆ ಭಾಗದ ಎಲ್ಲ ಹಿರಿಯರ ಸಲಹೆ ಸಹಕಾರದಿಂದ ನಡೀತಕ್ಕಂಥ ಕಾರ್ಯಕ್ರಮ. ಅಲ್ಲಿಯ ಮಂಡಳಿಯ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡೋಣ. ನಮ್ಮ ಅನೇಕ ವರ್ಷಗಳಿಂದ ಬಂದಿರತಕ್ಕಂಥ ಹಿಂದೂ ಪರಂಪರೆಯ ಗಣೇಶ್ ಚೌತಿ ಇಡೀ ದೇಶದಲ್ಲೂ ಕೂಡ ಬಹಳ ಅದ್ಭುತವಾಗಿ, ಅರ್ಥಪೂರ್ವಕವಾಗಿ ನಡ್ತಕ್ಕಂಥ ಕಾರ್ಯಕ್ರಮ ಇದು. ಹಾಗಾಗಿ ತಮ್ಮೆಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾನು ನಮ್ಮ ಹಿಂದೂ ಪರಂಪರೆಯಲ್ಲಿ ಬಂದಿರತಕ್ಕಂಥ ಗಣೇಶ್ ಚೌತಿಯನ್ನ ನಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡೋಣ. ಅದಕ್ಕೆ ತಾವು ಬನ್ನಿ, ತಮ್ಮ ಸ್ನೇಹಿತರನ್ನ ಎಲ್ಲರನ್ನೂ ಕರ್ಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಹಬ್ಬವನ್ನ ಯಶಸ್ವಿಗೊಳಿಸೋಣ ಅನ್ನೋ ವಿನಂತಿ ಮಾಡ್ಕೋದಕ್ಕೆ ಬಯಸ್ತೀನಿ ನಾನು.